ಸರ್ವಸ್ವರೂಪಿ ಭಗವಾನ್ ಮಮಾದಿಮಾನ್ ಮಮಸ್ತು ಮಂಗಲಿಪಿ ವೃದ್ಧೈರಿಃ.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಬ ಹೋಗಿ ನಾಗರು ಮಾಡ್ಕೊತೀವಿ. ಎರಡು ಜ ಎರಡು ಕಡೆ ನಾಗರು ಮಾಡ್ಕೊಂಡು ಆಮೇಲೆ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಈ ಮೊನ್ನೆ ರೀಸೆಂಟಾಗಿ ಹೋಗಿದ್ವಿ, ಮನೆ ದೇವ್ರಿಗೆ ಹೋಗಿ ಬಂದ್ವಿ. ಈ ಸತಿ ನಾವು ಸ್ವಲ್ಪ ನಾಗರ ಹತ್ರ ಎಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸಿದ್ವಿ. ಯಾಕಂದರೆ ಎಲ್ಲ ನೆಲ ಎಲ್ಲ ಸ್ವಲ್ಪ ಇದಾಗಿತ್ತು, ಎಲ್ಲ ಅಂದರೆ ಕಲ್ಲುಗಳೆಲ್ಲ ಸ್ವಲ್ಪ ಇದಾಗಿತ್ತು. ಅಲ್ಲೆಲ್ಲ ಸ್ವಲ್ಪ ಸಿಮೆಂಟ್ ಮಾಡಿಸಿ ಎಲ್ಲ ಪೈಂಟಿಂಗ್ ಮಾಡಿಸಿದ್ವಿ. ನಮ್ಮ ಮಾವವರು, ನನ್ನ ಹಿಂದಿನ ವೀಡಿಯೋಸಲ್ಲಿ ನಾನು ಹೇಳಿದ್ದೀನಿ, ಒಂದು ಹತ್ತು ಒಂದು ವೀಕಿಂದ ಒಂದು ವೀಕು ಹತ್ತು ದೇ ಒಂದು ವಾರ ಹತ್ತು ದಿವಸದಿಂದ ಹೋಗಿ ಅಪ್ ಆ್ಯಂಡ್ ಡೌನ್ ಮಾಡ್ಕೊಂಡು ಬೆಳಿಗ್ಗೆ ಹೋಗಿ ಸಂಜೆವರೆಗೂ ಹೋಗಿ ಮಾಡಿಸ್ಕೊಂಡು ಕೆಲಸದವ್ರನ್ನ ಕರ್ಕೊಂಡು ಹೋಗಿ ಮಾಡಿಸ್ಕೊಂಡು ಬರ್ತಾಯಿದ್ರು. ಅಂದರೆ ಎಲ್ಲ ಆಲ್ಟ್ರೇಷನ್, ನೆಲಕ್ಕೆ ಸಿಮೆಂಟ್ ಹಾಕಿ ಎಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸಿದ್ವಿ. ಇವತ್ತು ಹೋದರೆ ನಾನು ಅದು ವಿಡಿಯೋ ನಾನು ವಿಡಿಯೋ ಮಾಡಿ ಆವಾಗ ತೋರಿಸ್ತೀನಿ ಯಾವ ಥರ ನಾವು ಮಾಡಿಸಿದ್ದೀವಿ ಅಂದ್ಬಿಟ್ಟು. ಯಾಕಂದರೆ ತುಂಬ ಎಲ್ಲ ಒಂಥರ ಇತ್ತು, ನೋಡೋಕ್ಕಾಗ್ತಾ ಇರಲಿಲ್ಲ. ತುಂಬ ವರ್ಷದಿಂದ ಹೋಗಿ ಮಾಡಿಸ್ಬೇಕು ಮಾಡಿಸ್ಬೇಕು ಅಂದ್ಕೊಂಡಿದ್ವಿ. ಏನೇ ಈ ಸತಿ ಟೈಮ್ ಬಂತು ಹೋಗಿ ಮಾಡ್ಸೋಕ್ಕೆ, ಎಲ್ಲ ಆಲ್ಟ್ರೇಷನ್ ಮಾಡ್ಸೋಕ್ಕೆ. ನಾಗರ ಹತ್ರ ಮಾಡಿಸಿದ್ದೀವಲ್ವ, ಅದಕ್ಕೆ ನಾಗರ ಹತ್ರ ಎಲ್ಲ ಕ್ಲೀನಾಗಿ ಎಲ್ಲ ಸಿಮೆಂಟ್ ಹಾಕಿ ಮಾಡಿಸಿದ್ದೀವಲ್ವ, ಅದಕ್ಕೋಸ್ಕರ ಪುಣ್ಯ ಮಾಡ್ಸೋಣ ಅಂದ್ಬಿಟ್ಟು ಹೋಗಿ ಮಾಡ್ಕೊಂಬರ್ಬೇಕು. ಅದು ಶ್ರಾವಣ ಅಲ್ವಾ, ನಾವು ಮೈನ್ ಬಂದು ನಮಗೆ ಶ್ರಾವಣ ಮಾಸ, ಶ್ರಾವಣ ಶನಿವಾರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ನಾವು ಆಲ್ಟ್ರೇಷನ್ ಮಾಡಿಸಿದ್ದೀವಿ ಅಂದ್ಬಿಟ್ಟು ಹೋಗಿ ಐನೋರ್ನ ಕರ್ಕೊಂಡೋಗಿ ಪುಣ್ಯ ಮಾಡಿಸ್ಕೊಂಡು ನಾಗರು ಮಾಡಿಕೊಂಡು ಎರಡು ಕಡೆ ನಾಗರು ಮಾಡ್ಕೊತೀವಿ. ಮಾಡಿಕೊಂಡು ಮನೆ ದೇವ್ರಿಗೆ ಹೋಗ್ಬಿಟ್ಟು ಇವತ್ತು ಬರ್ತೀವಿ. ಯಾರು ಸ್ಕಿಪ್ ಮಾಡ್ದಿರ ಪ್ಲೀಸ್ ವಾಚ್ ಮಾಡಿ. ನಮ್ಮ ಅತ್ತಿಗೆಯವ್ರು ಬಂದವ್ರೆ, ನಮ್ಮ ಅಮ್ಮವ್ರು ಬಂದವ್ರೆ, ಲಾವಣ್ಯ, ವೆಂಕಿ ವೆಂಕಿ ಎಲ್ಲರೂ ಬಂದವ್ರೆ, ಭವಾನಿ ಅವರೆಲ್ಲ ಬಂದವ್ರೆ. ಎಲ್ಲರೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ನಮ್ಮ ಫ್ಯಾಮಿಲಿ ಎಲ್ಲ. ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಫುಲ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಬೆಳಿಗ್ಗೆ ಬೆ ನಾವು ಎದ್ದಿರೋದು ಬೆಳಿಗ್ಗೆ ಫೈವ್ ತರ್ಟಿಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವತ್ತು ಇವತ್ತು ಟಿಫನ್ ಬಂದು ಇಡ್ಲಿ ತರಿಸಿದ್ದೀವಿ, ಟಿಫನ್ ಮಾಡಬೇಕು. ವಾಯ್ಸ್ ಹೆಚ್ಚಿಸ್ತಾನಲ್ಲ.
ಎಲ್ಲ ದೇವ್ರ ನಮ್ಮ ಯಜಮಾನ್ರು ಬಂದು ದೇವ್ರ ಮನೇಲೆಲ್ಲ ರೆಡಿ ಮಾಡ್ಕೊತಾವ್ರೆ. ಇನ್ನೇನು ಪೂಜೆ ಮಾಡಬೇಕು. ಕಿಚನಲ್ಲೆಲ್ಲ ಅಡುಗೆ ಮಾಡ್ಕೊತಾ ಇದ್ವಿ. ಅಲ್ಲಿ ಸ್ವಲ್ಪ ನಮ್ಮ ಅಮ್ಮವರೆಲ್ಲ ಸ್ವಲ್ಪ ಹಪ್ಳ ಎಲ್ಲ ಸುಟ್ಬಿಟ್ಟು ಎಲ್ಲ ಬಾಕ್ಸಲ್ಲಿ ಹಾಕ್ಕೊಂಡವ್ರೆ. ಇನ್ನೊಂದು ಸ್ವಲ್ಪ ಕೆಲಸ ಐತೆ, ಅಂದರೆ ಬೇಗ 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 ಮುಗಿಸ್ಕೊಂಡು ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು ಇವಾಗ ನಾವು.
ಪೂಜೆ.
ಚೂರು ಚೂರು ಬಟ್ಲು ಕೊಡ್ತೀನಿ.
తింటా ఉండమ్మా పక్కనేస్తుంది.
ನಮ್ಮ ಗೌರಮ್ಮಜ್ಜಿಗೆ ಹೇಳು, ಕಾಯಿ ಈರ್ಕಾಯಿ ಹೊಡಿತಾರೆ ತಗೊಂಡು.
ಭವಾನಿ. ಇವಾಗ ಅಡುಗೆಗೆ ನಾವು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂದ್ಬಿಟ್ಟು ನಾವು ಪುಳಿಯೋಗರೆ ಮೊಸರನ್ನ ಪುಳಿಯೋಗರೆ ಮೊಸರನ್ನ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಮಾಡಿಕೊಂಡು ಎತ್ಕೊಂಡು ಹೋಗ್ತೀವಿ. ಅಲ್ಲೇ ನಾಗರು ಮುಗಿಸ್ಕೊಂಡು ಊಟ ಮಾಡ್ಕೊಂಬರ್ತೀವಿ. ನಾವು ಬೆಳಿಗ್ಗೆ ಏಯ್ಟ್ ಓ ಕ್ಲಾಕ್ ಬಿಡೋಣ ಅಂದ್ಕೊಂಡಿದ್ವಿ, ಆಗಲಿಲ್ಲ. ಇಲ್ಲ ಟಿಫನ್ ಮಾಡ್ಕೊಂಡು ಹೋಗಬೇಕು. ನಾವು ನಾಗರು ಬಂದು ನಾವು ಎಲ್ಲೂ ಮಾಡಲ್ಲ, ನಾವು ಎಲ್ಲೂ ಮಾಡಲ್ಲ. ಬರೀ ನಾವು ಮನೆ ದೇವ್ರ ಮಾ ಮನೆ ದೇವರಲ್ಲಿ ಮಾತ್ರ ನಾವು ನಾಗರು ಮಾಡೋದು. ಬೇರೆ ಎಲ್ಲೂ ನಾವು ಹಾಲು ತೆನೆ ಉಯ್ಯಲ್ಲ, ಎಲ್ಲೂ ಮಾಡಲ್ಲ. ನಾವು ವರ್ಷಕ್ಕೊಂದು ಸಲನಾಗಲಿ ಎರಡು ಸಲನಾಗಲಿ ನಾವು ನಾಗರ ಜಾಗ ಮನೆ ದೇವ್ರಿಗೆ ಹೋಗ್ಬೇಕಂದ್ರೆ ನಾಗರು ನಾಗರು ಮಾಡಿಕೊಂಡೆ ಆಮೇಲೆ ನಾವು ಮನೆ ದೇವ್ರಿಗೆ ಹೋಗಬೇಕು. ಇಲ್ಲಾಂದರೆ ಡೈರೆಕ್ಟ್ ನಾವು ಮನೆ ದೇವ್ರಿಗೆ ಹೋಗಂಗಿಲ್ಲ. ಫಸ್ಟು ನಾಗರು ಮುಗಿಸ್ಕೊಂಡು ಮನೆ ದೇವ್ರಿಗೆ ಹೋಗಿ ಬರಬೇಕು. ವರ್ಷಕ್ಕೆ ಒಂದು ಸಲನಾಗಲಿ ಎರಡು ಸಲನಾಗಲಿ ಮೂರು ಸಲನಾಗಲಿ ನಾಗರು ಮುಗಿಸ್ಕೊಂಡೆ ನಾವು ಮನೆ ದೇವ್ರಿಗೆ ಹೋಗಿ ಬರಬೇಕು. ಮಿನಿಮಮ್ ಬಂದು ವರ್ಷಕ್ಕೆ ಒಂದು ಸಲನ ಮಾಡಲೇಬೇಕು, ಮಾಡಿದ್ರೇ ಒಳ್ಳೇದಾಗೋದೆಲ್ಲನೂ.
ಇವತ್ತು ಬಂದು ಟಿಫನ್ನು ಹೋಟ್ಲಿಂದ ತರಿಸ್ಬಿಟ್ಟಿದ್ವಿ. ಅಂದರೆ ಅಡುಗೆ ಮಾತ್ರ ಪ್ರಿಪೇರ್ ಮಾಡ್ಕೊಂಡು ಕ್ಯಾರಿಯರ್ ಕಟ್ಕೊಂಡಿದ್ದೀವಿ. ಹೋಟ್ಲಿಂದ ಟಿಫನ್ ತಟ್ಟೆ ಇಡ್ಲಿ, ವಡೆ, ಉದ್ದಿನ ವಡೆ, ಚಿತ್ರಾನ್ನ, ರೈಸ್ ಬಾತ್ ಎಲ್ಲ ತರಿಸಿದ್ವಿ. ಅಂದರೆ ನಮ್ಮ ಫ್ಯಾಮಿಲಿಗೆ ತಟ್ಟೆ ಇಡ್ಲಿ ಅಂದರೆ ತುಂಬ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಇವತ್ತು ಫುಲ್ ಎಲ್ಲರಿಗೂ ಹೋಟ್ಲೆಲ್ಲ ತರಿಸಿದ್ವಿ. ಇನ್ನೇನು ಎಲ್ಲರಿಗೂ ಟಿಫನ್ ಮಾಡ್ಕೊ ಮಾಡಬೇಕು ಇವಾಗ.
ರೌಂಡ್ ತರ್ಟಿ ಸಿಕ್ಸ್ತದಮ್ಮ. ಈ ಹೊಟ್ಟೆ ಸ್ಟ್ಯಾಂಡ್ ಹಚ್ಚು. ಹೋಗಿ. ಕೆಳಕ್ಕೆ ಅಮ್ಮ.
ಇವಾಗ ಬಂದು ನಮ್ಮ ತಮ್ಮನೂ ಲಾವಣ್ಯ ಇಬ್ಬರು ತಮ್ಮದಿರು ಬಂದರು.
ಚಾರ್ಲಿ. అన్నీ ఉంది. అన్నీ వాడు ఫస్ట్ మా పక్కన తీసుకోండి, మినిస్టర్ అయింది అది. అప్పుడు పేపర్లో రాసి ఇస్తాను. నేను చెప్తాను దానికి. రైల్వే స్టేషన్ ఉన్నాడే వాడు వాడు యోగా చేసే మాస్టరు. రాని చెక్క ఇరు చెక్క కాలేదు.
దేవుని వీడియోస్ ఇస్తావు.
రమ్య
ಹ್ಞೂ ಕಾಲು.
లేదు మా కార్ లగేజ్ ಅಂತ లగేజ్ ಅಂತ ఉంది.
ನಾವು ಇವಾಗ ತಾನೇ ಇವಾಗ ಹೋಗ್ತಾ ಇದ್ದೀವಿ. ಏನಂದರೆ ನಮಗೆ ಒಂದು ಟೂ ಅವರ್ಸ್ ಆಗುತ್ತೆ. ಖಾಲಿ ರೋಡ್ ಇರತ್ತಲ್ವ, ಟ್ರಾಫಿಕ್ ಏನಿರಲ್ಲ. ಒಂದು two hours total three cars ಹೋಗ್ತೈತೆ. ನಮ್ಮ ಅಮ್ಮವ್ರ ಕಾರು, ನಮ್ಮ ಅತ್ತಿಗೆಯವ್ರ ಕಾರು, ನನ್ನ ಮಗ ಒಂದು ಕಾರು, ಅಂದರೆ ಲಗೇಜ್ ಎಲ್ಲ ಇತ್ತು. ಟೋಟಲ್ ಮೂರು ಕಾರಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಬಂದು ಫಸ್ಟ್ ಬಂದು ನಾವು ನಾಗರ ಮಾಡೋ ಜಾಗ. ನಿಮಗೆ ನಿನ್ನೆ ವಿಡಿಯೋ ಬಂದು ನಾವು ಇದೆಲ್ಲ ಆಲ್ಟ್ರೇಷನ್ ಮಾಡಿರೋದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಏನಾನ ಅದು ನೋ ಚೆಕ್ ಮಾಡಿ ನೋಡಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ. ಇವಾಗ ಎಲ್ಲ ಕಾರ್ ಇಲ್ಲಿ ಪಾರ್ಕಿಂಗ್ ಮಾಡಿ ನಾವು ಪೂಜೆಗೆ ಏನೇನು ತೊಗೊಂಬಂದಿದ್ವೋ ಅದೆಲ್ಲ ತೊಗೊಂಡು ಹೋಗ್ತಾ ಇದೀವಿ. ಇವಾಗ ಪೂಜೆ ಮಾಡ್ಸೋಕ್ಕೆ ಐನೂರಿಗೆ ಬಂದವ್ರೆ. ಅಂದರೆ ಇಲ್ಲಿ ನಮ್ಮೂರಲ್ಲೇ ಗಂಗಮ್ಮನ ಐನೂರು ಅಂದ್ಬಿಟ್ಟು ಕರ್ಸಿದ್ದೀವಿ, ಅವರೇ ಬಂದವ್ರೆ ಪೂಜೆಗೆ. ಇನ್ನೇನು ಸ್ಟಾರ್ಟ್ ಮಾ ಹೋಗಿ ಎಲ್ಲ ಕ್ಲೀನ್ ಮಾಡಿ, ಅಂದರೆ ದೇವ್ರನ್ನೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇನ್ನೇನು ನಾಗರ ಮಾಡಬೇಕು.
అది స్టీరింగ్ పైన పాపడిసింది.
అవునా?
ನಾವು ನಾಗರು ಮಾಡೋ ಜಾಗಕ್ಕೆ ಬಂದಿದ್ದೀವಿ. ಏನಂದ್ ನಾವು ಇದು ರಂಗೋಲೆ ಪೈಂಟಲ್ಲಿ ಬಿಡಬೇಕಾಗಿತ್ತು, ಅವಾಗ ಆಗ್ಲಿಲ್ಲ ಅಂದ್ಬಿಟ್ಟು ಪ್ಲಾಸ್ಟರ್ ತೊಗೊಂಬಂದಿದ್ದೀವಿ. ಅಂದರೆ ರಂಗೋಲೆ ಪ್ಲಾ ಪ್ಲಾಸ್ಟರ್ ಬರುತ್ತಲ್ವ, ಆ ಥರ ತೊಗೊಂಬಂದಿದ್ದೀವಿ. ಅದು ಅಂಟಿಸ್ತಾ ಇದ್ದೀವಿ, ಅದು ಅಂಟ್ಕೊಳ್ತಾ ಇರ್ಲಿಲ್ಲ. ಇದು ಟೈಲ್ಸ್ಗಾದ್ರೆ ಅಂಟ್ಕೊಳತ್ತೆ, ಇಲ್ಲಾಂದ್ರೆ ಕಲ್ಲಿನ್ಗೆ ಅಂಟ್ಕೊಳತ್ತೆ. ಇದೇನಾಗೈತೆ ಅಂದರೆ ನಾವು ಹೊಸ್ದಾಗಿ ಪೇಂಟಿಂಗ್ ಮಾಡಿರೋದಲ್ವ, ಎಷ್ಟೇ ಅಂಟಿಸಿದ್ರು ಅಂಟ್ಕೊಳ್ತಾ ಇರ್ಲಿಲ್ಲ. ಮತ್ತು ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬೇರೆ ಇತ್ತು, ಆದಷ್ಟು ಅಂಟಿಸ್ತಾ ಇದ್ವಿ. ಮತ್ತು ಗಂಟೆ, ಹೊಸ ಗಂಟೆ ತೊಗೊಂಬಂದಿದ್ವಿ. ಒಬ್ರು ಗಂಟೆ ತಗ್ಲಾಕ್ತಾ ಇದ್ರು, ಇನ್ನೊಬ್ರು ನಾವೆಲ್ಲ ಅಂದರೆ ಫಸ್ಟೇ ನೀರು ಹಾಕ್ದಿರೋ ಮುಂಚೆನೆ ನಾವು ಅದು ಅಂಟಿಸ್ಬೇಕು, ಇಲ್ಲಾಂದರೆ ಅಂಟ್ಕೊಳಲ್ಲ. ನೀರು ಹಾಕಿದ್ಮೇಲೆ ಅದು ಅಂಟ್ಕೊಳೋದೇ ಇಲ್ಲ. ಅದಕ್ಕೋಸ್ಕರ ಫಸ್ಟು ಪ್ಲಾಶ್ ರಂಗೋಲೆ ಇಟ್ಟು ಆಮೇಲೆ ನೀರು ಹಾಕಿ ತೊಳಿಯೋಣ ಅಂದ್ಬಿಟ್ಟು ವೆಂಕಿ ಬಂದು ಗಂಟೆ ತಗ್ಲಾಕ್ತಾ ಇದ್ರು. ಯಾಕಂದರೆ ಅದು ಮುಂಚೆ ಗಂಟೆ ಹಳೆ ಗಂಟೆ ಬಂದು ಒಡೆದೋಗಿತ್ತು, ಅದಕ್ಕೋಸ್ಕರ ಹೊಸ ತೊಗೊಂಬಂದು ತಗ್ಲ ನನ್ನ ಮಗ ಹೋಗಿ ತೊಗೊಂಬಂದಿದ್ದ ಗಂಟೆ ತೊಗೊಂಡು ತೊಗೊಂಬಂದು ತಗ್ಲಾಕ್ತಾ ಇದ್ರು. ನಮ್ಮಮ್ಮ ಎಲ್ಲ ಪ್ಲಾಸ್ಟರ್ ಅಂಟಿಸಿದ್ದೀವಿ, ಅಂದರೆ ರಂಗೋಲಿ ಎಲ್ಲ ಅಂಟಿಸಾದ್ಮೇಲೆ ಇವಾಗ ತೊಳಿತಾ ಇದ್ದೀವಿ ದೇವ್ರನ್ನ. ಚೆನ್ನಾಗಿ ಕ್ಲೀನಾಗಿ ಉಜ್ಜಿ ತೊಳಿಬೇಕು. ಯಾವಾಗೋ ಒಂದ್ಸಲ ಬಂದು ನಾಗರು ಮಾಡ್ತಾರಲ್ವ ಯಾರನ್ನ ಒಬ್ರು, ಅದು ತುಂಬ ಇದಾಗಿರತ್ತೆ. ಕ್ಲೀನಾಗಿ ತೊಳೆದು ಕ್ಲೀನ್ ಮಾಡ್ತಾ ಇದ್ದೀವಿ.
ಸಾಕು ಮಾಮ, ಇನ್ನೊಂಚೂರು ಮೇಲಾದ್ರೂ ಪರವಾಗಿಲ್ಲ. ಅಲ್ಲೊಂದು ಹಾಕಿದ್ರಾ? ಹಾಂ, ಅಲ್ಲೊಂದು ಗಂಟೆ
ಏ
రా ಅಂತ కూర్చోండి. ఐవారు కంతే ఇప్పుడు అక్కడ క్లీన్ చేసి ఇచ్చిస్తే ఇదే పెయింట్కి మెత్తుకను. ಬರಲ್ಲ ಬಿಡ.
ಬಾಳೆಎಲೆ
ಬಾಳೆ ಎಲೆ.
ರಂಗೋಲಿ ನೆಡಂಗಿಲ್ಲ, ಇದು ರಂಗೋಲಿ ಇಟ್ಬಿಟ್ಟಿದ್ದೀರ.
ಏನ್ ಸ್ವಾಮಿ?
ರಂಗೋಲಿ ನೆಡಂಗಿಲ್ಲ, ಇದೇ ಇಟ್ಬಿಟ್ಟಿದ್ದೀರ.
ಈಗ ಆಯ್ತು ಸ್ವಾಮಿ.
ಮಾವಿನ ಸೊಪ್ಪು
ಮಾವಿನ ಸೊಪ್ಪು ಕಟ್ಟು. ಹಾಂ, ಕಟ್ತಾನೆ ಕಟ್ತಾನೆ.
ಸತ್ತಾಗೋಗುತ್ತೆ.
ಏ ಸಗಣಿ ಚಂದ ಮಜಾ ಸ್ವಲ್ಪ ಸ ಕವರ್.
ಹ್ಞೂ, ಈ ಕಡೆ
ಸಗಣಿ ಏನ್ ಬೇಡ ಅಲ್ವಾ?
ಬೇಡ ಸರ್.
ಏ ಮಾ ಬಸವ.
ಐನವ್ರು ಬಂದು ಫಸ್ಟ್ ಪುಣ್ಯ ಮಾಡ್ತಾರೆ, ಆಮೇಲೆ ನಾವು ನಾಗರ ಮಾಡ್ಕೊತೀವಿ.
ದೀಪಂ ನಮಸ್ಕೃತ್ಯ ಚಾಪಾಕಿದ್ರೆಲ್ಲ ಕೂತ್ಕೊಳ್ಳಿ ಕಣೆ.
ಸ್ವಾಮಿ ಸರ್ ಬರ್ತಾನೆ. ಏ ಚಂದ ಅಪ್ಪ.
ಓಂ ಶ್ರೀ ಶಾರದಾ ಗಣೇಶಗುರುಭ್ಯೋ ನಮಃ. ಹರಿ ಓಂ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷತಾಂ ಕುರ್ಯಾತ್ ಘಂಟಾಹಂ ತತ್ರ ದೇವತಾ ಖ್ವಾನಲಾಂಛನಂ ಇತಿ ಘಂಟಾನಾದನಂ ಕೃತ್ವಾ ಅಪಸರ್ಪಂತಿ ಯೇ ಭೂತಾ ಯೇ ಭೂತಾ ಭೂಮಿಸಂಸ್ಥಿತಾಃ ಯೇ ಭೂತಾ ವಿಘ್ನಕರ್ತಾರಃ ತೇ ನಶ್ಯಂತಿ ಶಿವಾಜ್ಞಯಾ ಅಪಕ್ರಾಮತ ಭೂತಾದ್ಯಾ ಸರ್ವೇ ತೇ ಭೂಮಿಪಾಲಕಾಃ.
ಹ್ಞೂ, ಐತೆ ಐತೆ ಸ್ವಾಮಿ.
ಹಾ ಮಾಡಿ.
ಸ್ವಸ್ತಿ ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಾಹ್ಮಣಃ ದ್ವಿತೀಯ ಪ್ರದೀಪೆ ಭಾರತವರ್ಷೇ ಭರತಖಂಡೇ ದಂಡಕಾರಣ್ಯೇ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ಪ್ರೋಕ್ಷ ಶೇಷಜಲಂ ಭೂಮೌ ವಿಸೃಜ್ಯ ಆದೌ ನಿರ್ವಿಘ್ನತರೋತ್ತರೋತ್ತರಾಭಿವೃದ್ಧ್ಯರ್थे ಮಹಾಗಣಪತಿ ಪೂಜಾಂ ಕರಿಷ್ಯೆ. ಓಂ ಸಮಕಶ್ಚೇಕದಂದಶ್ಚ ಕಪಿಲೋ ಗಜಕರ್ಣಕಃ ಲಂಬೋಧರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತರ್ಗಣಾಧ್ಯಕ್ಷ ಬಾಲಚಂದ್ರೋ ಗಜಾನನ ದ್ವಾದಶೇತಾನಿ ನಾಮಾನಿ ಯಪ್ಪಣೆ ಶೃಣುಯಾದ್ಭಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತದಾ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಬೋಧಿತೋ ಯತ್ಸುರೇರಪಿ ಸರ್ವವಿಘ್ನಚ್ಛಿದೇ ತಸ್ಮೈ ಶ್ರೀಮನ್ಮಹಾಗಣಾಧಿಪತಿ ನಮಃ. ಓಂ ಗಣಾನಾಹಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದಾನಶ್ಚನ್ನೋತಿಭಿಸ್ಸೀದಾದನಂ ಅಸ್ಮಿನ್ ಮಂಡಲೆ ಭೋಃ ಗಣಪತಿಮಾವಾಯಾಮಿ ವಹ ಗಣಪತಿಮಾವಾಯಾಮಿ ಸ್ವಾಹಾ ಗಣಪತಿಮಾವಾಯಾಮಿ ಭೂರ್ಭುವಸ್ವಃ ಗಣಪತಿಮಾವಾಯಾಮಿ ಸ್ಥಾಪಯಾಮಿ ಭಜಾಮಿ. ಗಣಾಧಿಪಾಯ ನಮಃ. ಧ್ಯಾಯಾಮಿ ಧ್ಯಾनं ಸಮರ್ಪಯಾಮಿ ಆವಾಹಯಾಮಿ ಆಸनं ಸಮರ್ಪಯಾಮಿ.
ಇನ್ನ ಮೇಲಕ್ಕೆ ಹಾಕು, ಮೇಲಕ್ಕೆ. ಆ ಅಲ್ಲಿಗೆ ಇಲ್ಲ ಮರಿ.
ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಾರವಿಂದಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇಃ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ. ಮಹಾಗಣಾಧಿಪತಿ ನಮಃ ನಮಃ. ವಿಘ್ನರಾಜಾಯ ನಮಃ. ಧೂಮ್ರಕೇತವೇ ನಮಃ. ಗಣಾಧ್ಯಕ್ಷಾಯ ನಮಃ. ಬಾಲಚಂದ್ರಾಯ ನಮಃ. ಕುಮಾರಗುರುವೇ ನಮಃ. ಮೂಷಿಕವಾಹನಾಯ ನಮಃ. ಮೋದಕಪ್ರಿಯಾಯ ನಮಃ. ಸರ್ವಸಿದ್ಧಿಪ್ರದಾಯಕಾಯ ನಮಃ. ಶ್ರೀಮನ್ಮಹಾಗಣಾಧಿಪತಿ ನಮಃ. ಯಥಾಶಕ್ತಿ ನಾಮ ಪೂಜಾಂ ಸಮರ್ಪಯಾಮಿ.
ಏನ್ ಇವಾಗ ಊಟ ಕೊಡ್ಬೇಕಾ?
ಈಡ.
ತೆಗಿ ಕೊಂಚ ಸೆಂಟ್ರಿಗೆ ಅದು ನೆಟ್ಟು.
ಬಿಡಿ, ಅಲ್ಲೇ ಬಿಡಿ ಸಾಕು.
ಏನ್ ಮಗುನ ಎತ್ಕೊಂಡಂಗೆ ಎತ್ಕೊಂಡವನು.
ಆಯ್ತದೆ, ಜಲ್ದಿ ಕಟ್ಟಪ್ಪ.
ಅಗ್ರೇಯಸ್ತದೇವಾನಾಂ ಧೂಪೋಯಂ ಪ್ರತಿಗೃಹ್ಯತ. ಶ್ರೀಮನ್ಮಹಾಗಣಾಧಿಪತಿ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ಸಾಕ್ಷಾತ್ ಸ್ಥಾಪಿತ ಪ್ರತ್ಯಂಗಳ ನೀರಾಜನ ದರ್ಶಯಾಮಿ. ನೀರಾಜನಾನಂತರ ಮಧ್ಯೆ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ತತ್ಸರ್ವಂ ಶ್ರೀ ಮಹಾಗಣಪತಿ. ತಗೊಳ್ಳಿ ಸಾಕು, ಹಂಗೆ ಇಟ್ಟಿರಿ. ಆಮೇಲೆ ಹಾಕೋಣ ಅಭಿಷೇಕ ಟೈಮ್ಗೆ ಇಲ್ಲ ಅಂದ್ರೆ ಕಸ ಗಿಸ ಗಾಳಿ ದೇವತಾ ಸನ್ನಿಧೋ ವಂದಿ ದೇವತಾ ನಾಗರಾಜ ಸ್ವಾಮಿ ದೇವತಾ ಸನ್ನಿಧೋ ಪುಣ್ಯಃ ವಾಸನಂ ಕರಿಷ್ಯೆ.
ಆಮೇಲೆ ಒಂಚೂರು ಮಣ್ಣು ಹೂವ ಹೂವ ಹೂವ.
ಕನಕಾಂಬರ, ಚಾಮಂತಿಗೆ ಸ್ವಲ್ಪ ಸ್ವಲ್ಪ ಕೊಡು.
ಹ್ಞೂ, ಆಮೇಲೆ ಅಲ್ಲಿಗೆ ಹಾಕನ್ ಬಿಡು ಅದನ್ನ.
ಅಲ್ಲಿಗೆ ಇಲ್ಲಿ ಚೂರು ಚೂರು ಕೊಡಿ, ಮೇಲೆ ಇಡಕ್ಕಷ್ಟೇ.
ಇದು ಅತ್ತೆ ಕಳ್ಸಂಗೆ.
ಸ್ವಸ್ತಿ ಶುದ್ಧ ಪುಣ್ಯಾಹ ವಾಚನ ಪೂರ್ವಕ ಪಂಚಗವ್ಯಾಧಿಷ್ಠಾನ ದೇವತಾಂ ಯಾವಚ್ಚಕ್ತಿ ಧ್ಯಾನಾವಾನಾದಿ ಇದಂ ಅಸ್ಮಭ್ಯಂ ತದ್ದತ್ತಮಿತಂ ವಿಮಹೇ ರಾಧಾ ವಿಶ್ವಾಸ ಆ ಕಲಶೇಷು ಧಾವತಿ ಶೇನಾವದ್ವವಿಗಾಹದೆ ಅಭಿದ್ರೋಣಾಕನಿಕೃತೋ ಇಮಂ ಮೇಹೇ ಗಂಗೆ ಯಮುನೆ ಸರಸ್ವತಿ ಕ್ಷತಿದ್ರಿಸ್ತೋಮಂ ಅವೃಜ್ಞ ಅಜಗ್ನ್ಯಾಮರುದ್ರದೇವತಭ್ಯಾಜೇಕೆ ಸಖ್ಯಾ ಸುಜಮಯ ರತ್ನಾಹಾರಿ ದಾಸದೇಹೇ ಸಮಾಧಿ ಸವಿತಾಪಗಾಃ तं भागं चित्तमीमहे तन्दद्वारान्तराधर्षानित्यपिष्टाङ्गरीषिणीम् ईश्वरीहिं सर्वभूतानां तामिहोपक्वये श्रियं याः फलनीर्यामफलाः पुष्पायाश्च पुष्पिणीः बृहस्पतिप्रसोधास्तानो मुञ्चन्तं वसः पूर्णादर्विपराः पदः सपोर्णा पुनरापदा वस्नेः पवित्रीणामहायुषमूर्ताप्याहाय स्वसमेः तदे विश्वतत्सोमरश्मिं भवावाच्यसंगते क्षीरेण सममवयामि दधिक्रावण्णोऽकारचन्द्रत्वरस्वति वाजिनाः सुरभिनामकाः कल्पनायोगं सुदार्शतो दधि सुरभिमवयामि।
ಕಾರಲ್ಲಿ ಕಾರಲ್ಲಿ ಹಂಗೆ ಒಂದು ರೌಂಡ್. ಸ್ವಲ್ಪ ಬಾರಂತದಮ್ಮ ಗಂಡಿದ್ದಾಗ ಇಲ್ದೆ ಮದ್ವೆ ಗಂಡು ಯಾರನ್ನ ಸೂಚಿಸ್ಲಮ್ಮ ಅನ್ಕಿ
ॐ शुक्रमसिज्योतिरसिवेजोसिते भगवन्तवत्तमाः अग्रेयं सर्वदेवानां धूपोऽयं प्रतिगृह्यतां। कलशोवर्णाय नमः। पञ्चगव्याधिष्ठानदेवताभ्यो नमः। दिव्य धूपमाघ्रापयामि। साक्षात् स्थापित सर्वस्वरूपि भगवान् ममादिमान् ममस्तु मङ्गले विवृद्धैरिः। यत्र योगेश्वर कृष्णो यत्र पार्थो धनुर्धरः तत्र श्रीविजयो भूतिर्ध्रुव। ॐ वास्तोः प्रतीजानह्यस्मान् स्वाहा वेशानमिवो भवानः यत्ते मिहि प्रतन्नो शन्नो सुद्विपदे संचतुष्पदे वास्तोः स्पदे प्रातरणो न ये दिगयस्मान् होगो विरश्मि। ॐ समुद्रज्येष्टाः सलिलस्य मध्यात् पुनानायन्त्य निविशमानाः इन्द्रो यावज्रीरुषभो ररातताः पोः देवीरिहमाववन्तो या आपोः दिव्याउत वास्रवन्ती कनिद्रमावत वायः स्वयञ्जाः समुद्रार्थवन्ती कनिद्रमावा स्वयञ्जाः समुद्रार्ताया हिमा सर्वस्य भेषजि हिमा राष्ट्रस्य वर्धनिरिमा राष्ट्रभृतो अमृताः याभिरिन्द्रमभिषिञ्चामि त्वामहं राज्ञां त्वमधिराजोपपेह महान्तं त्वा महीनां सम्राज्यं चर्षणीनां देवी जनित्रजी जनद्भद्रा जनित्रजी जनतो देवश्च त्वा सवितुः प्रसवेश्वरोर्बाहुभ्यां
వాళ్ళ గ్యాంగ్ వాళ్ళు జోరుగా ఉన్నారు. ముప్పై ముప్పై ఏళ్ళది ఈసీ
ಚೆನ್ನಾಗಿದ್ದೀವಮ್ಮ.
ओष्टहस्ताभ्यामग्नयस्तेजसां सूर्यस्य वर्चसे
ನೀವ್ಯಾರಮ್ಮ?
अध्यायं ఓహస్తు.
ನಮ್ಮ ಇಲ್ಲ, ಊರಿಗೆ ಹೋಗಿದ್ದೆ.
కమలం వరుణపాదోదకపావనం పాపం దేహే తిష్టతి వామకే
నేను ఎన్ని లీటర్లు తాగిస్తున్నారు?
అవునా?
ప్రాశనాత్ పంచగవ్యస్య
మొదలా మొదలు
ಜಾಸ್ತಿ ಹಾಕಲ್ಲ,
ಜಾಸ್ತಿ ಆಗಿ
ಒಂದು ಒಂದು ಎರಡು ಹನಿ ಹಾಕಿದ್ರೆ ಹೆಚ್ಚಷ್ಟೇ.
ಅದು ಪ್ಯೂರ್ ಒರಿಜಿನಲ್ ಇದು ತಂದಿರೋ ಫ್ರೆಶ್ಗೆ ಫ್ರೆಶ್ ವರ್ಲ್ಡ್ ಅಲ್ಲ.
ಅದು ಜಾಸ್ತಿ ದಿನ ಆಗ್ಬಿಟ್ರೆ ಇದಾಗುತ್ತೆ, ಅದು ಜಾಸ್ತಿ ಹಾಕ ಹಾಕ್ಬೇಕು.
అభిషೇకం ಮಾಡ್ಬಿಡ್ತೀರಾ?
ఉండాలి.
ಅಭಿಷೇಕ ಮಾಡ್ತೀವಿ.
ಪೂಜೆ ಮಾಡಿ ಅಶ್ವತ್ಥನಾರಾಯಣ
ఇప్పుడు బెంగళూరు
ಪೂಜೆ ಮಾಡ್ಬಿಟ್ಟು.
ಈಗ ಪುಣ್ಯ ಎಲ್ಲ ಪುಣ್ಯ ಎಲ್ಲ ಆಯಿತು. ಇವಾಗ ನೆಕ್ಸ್ಟ್ ಬಂದು ನಾವು ಇನ್ನೇನು ನಾಗರ ಮಾಡಬೇಕು, ಪ್ರಸಾದ ಎಲ್ಲ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಬಂದು ಇಲ್ಲಿಂದ ನಾಳೆ ಕಂಟಿನ್ಯೂ ಮಾಡ್ತೀನಿ, ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸಬ್ರು ಯಾರ್ಯಾರು ನೋಡಿ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.